Hi everyone, welcome back to Meghana Vlogs. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಶಿವರಾತ್ರಿ ಹಬ್ಬ ಅಲ್ಲ, ದೇವರೆಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಇವತ್ತು ಶಿವರಾತ್ರಿ ಹಬ್ಬದ ಜೊತೆಗೆ ನಮ್ಮದು 5th year wedding anniversary ಕೂಡ. ನಮ್ಮದು ಮದುವೆ ಆಗಿ 5 ವರ್ಷ ಆಯಿತು ಇವತ್ತಿಗೆ. ಅದು ನೋಡಿ ಶಿವರಾತ್ರಿ ಹಬ್ಬದ ದಿನವೇ ಬಂದಿದೆ. ತುಂಬ ಸ್ಪೆಷಲ್ ಫೀಲ್ ಆಗ್ತಾ ಇತ್ತು ನಮ್ಮಿಬ್ಬರಿಗೂ ಕೂಡ. ಪೂಜೆ ಮಾಡಬೇಕಾದ್ರೆ ಬಂಗಾರಿ ನಮ್ಮ ಹತ್ರನೇ ಬರ್ತಿದ್ದು, ಬಿಡ್ತಾನೆ ಇರಲಿಲ್ಲ. ದೇವ್ರ ಮನೆ ಒಳಗಡೆ ಅವಳು ಯಾವಾಗಲೂ ಬಂದು ಕೂತ್ಬಿಡ್ತಾಳೆ. ಅವಳು ಡೈಲಿ ದೇವ್ರ ಮನೆ ಒಳಗಡೆನೇ ಬಂದು ಕೂತ್ಕೊಳ್ಳೋದು. ಅವಳು ಕರ್ಕೊಂಡೇ ನಾನು ಪೂಜೆ ಮಾಡ್ತಾ ಇದ್ದೆ. ಅವಳಿಗೆ ಎಲ್ಲದರಲ್ಲೂ ಕೈ ಹಾಕ್ಲಿಕ್ಕೆ ಇಷ್ಟ. ನಾವು ಏನು ಮಾಡ್ತೀವೋ ಅದ್ರಲ್ಲಿ ಕೈ ಹಾಕಬೇಕು ಅವಳಷ್ಟೇ. ಸೊ ಪೂಜೆ ಎಲ್ಲ ಫುಲ್ ಮಾಡಬೇಕಾದ್ರೆ ಅವಳ ಜೊತೆಗೇ ಕರ್ಕೊಂಡು ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ಮಾಡಾದಮೇಲೆ ಸ್ವಲ್ಪ ಹೊರಗಡೆ ತರಕಾರಿ ಎಲ್ಲ ತೊಗೊಂಡು ಬರಬೇಕಿತ್ತು, ಹಾಗಾಗಿ ಬೇಗ ಬೇಗನೆ ಮಾಡ್ತಾಯಿದ್ದೆ. ಅದಲ್ಲದೆ ಇವತ್ತು ನನ್ನ ಹಸ್ಬೆಂಡ್ ಮತ್ತು ಅತ್ತೆ ಇಬ್ಬರೂ ಉಪವಾಸ ಇದ್ದರು, ನಾನೇನು ಉಪವಾಸ ಇರಲಿಲ್ಲ. ಹಾಗಾಗಿ ಮನೆಯಲ್ಲಿ ಅಡುಗೆನೂ ಏನೂ ಮಾಡಿರಲಿಲ್ಲ. ನಾನೇ ಬೇಡ, ನಾನು ಹೊರಗಡೆನೇ ಏನಾದರೂ ತಿಂತೀನಿ ಅಂತ ಹೇಳಿದ್ದೆ. ಬರೀ ಪೂಜೆ, ಆಮೇಲೆ ಮನೆ ಕ್ಲೀನ್ ಮಾಡೋದು, ಮನೆ ಒರೆಸೋದು ಎಲ್ಲ ಅಷ್ಟರಲ್ಲೇ ಬೆಳಗ್ಗೆ 9, 9:30 ಆಗಿಬಿಟ್ಟಿತ್ತು. ನಾವು ಚಿಕ್ಕವರಿದ್ದಾಗ ಬೆಳಗ್ಗೆ 7 ಗಂಟೆ ಅನ್ನೋದ್ರಲ್ಲೇ ಸ್ನಾನ ಮಾಡಿ ನಮ್ಮಮ್ಮಿ ಎಲ್ರಿಗೂ ಒಂದು ಬುಕ್ ಕೊಟ್ಬಿಡ್ತಿದ್ರು, ಓಂ ನಮಃ ಶಿವಾಯ ಬರೀರಿ ಅಂಥೇಳಿ. 101 ಸರಿ ಅಥವಾ 501 ಅಥವಾ 1001 ಅಷ್ಟು ಟೈಮ್ಸ್ ಬರಿತೀವಲ್ಲ ಓಂ ನಮಃ ಶಿವಾಯ ಅಂತೆಲ್ಲ ಬರಿತಿದ್ವಿ. ಅದೇ ನೆನಪಾಗ್ತಾಯಿತ್ತು. ಈ ಕಡೆ ಹೊರಗಡೆ ಬಂದು ತರಕಾರಿ ಮತ್ತು ಹಣ್ಣುಗಳನ್ನೆಲ್ಲ ತೊಗೊಂಡು, ನನಗೆ ಯಾಕೋ ದೋಸೆ ತಿಂದ್ರಾಯ್ತು ಅನ್ನಿಸ್ತಿತ್ತು, ದೋಸೆ ತೊಗೊಂಡಿದ್ದೆ. ಆಮೇಲೆ ನಮ್ಮ ಪಾಪುಗೆ ಇಡ್ಲಿ ತಿನ್ನಿಸಿದ್ರಾಯ್ತು ಅಂದ್ಕೊಂಡು, ಮನೇಲಿ ಊಟ ಮಾಡಿದ್ಲು ಅವಳು ಗಂಜಿ, ಬಟ್ ಇಡ್ಲಿ ತಿನ್ನಿಸೋಣ ಅಂಥೇಳಿ ಒಂದಷ್ಟೇ ತೊಗೊಂಡಿದ್ದೆ. ಬಟ್ ಏನಾಯಿತು ಗೊತ್ತಾ, ಬರೋದ್ರಲ್ಲೇ ಅವಳದು ಕೈಯಲ್ಲಿ ಒಂದು ಬೆಳ್ಳಿ ಕಡ ಹಾಕಿಬಿಟ್ಟಿದ್ವಿ. ಅದು ಎಲ್ಲಿ ಮಿಸ್ ಆಗುತ್ತೋ ಗೊತ್ತಿಲ್ಲ, ಕಳೆದೋಗ್ಬಿಟ್ಟಿತ್ತು. ಅದು ಬೇರೆ ಎಲ್ಲರೂ ಜನ ಓಡಾಡೋ ಪ್ಲೇಸಲ್ಲಿನೇ ನಾವು ತಿರುಗಾಡಿದ್ದು. ಅಲ್ಲಿ ಎಷ್ಟು ಹುಡ್ಕಾಡಿದ್ರು ಕೂಡ ಸಿಗ್ತಿರ್ಲಿಲ್ಲ. ಹಾಗಾಗಿ ಅದು ಇವತ್ತು ನಮ್ದು ಆಗಿರಲಿಲ್ಲ ಅಂದ್ಕೊಂಡು ಅಲ್ಲೇ ಬಿಟ್ವಿ. ಆಮೇಲೆ ಪಾಪುಗೆ ಕೊಬ್ಬರಿ ಎಣ್ಣೆ ಖಾಲಿ ಆಗಿಬಿಟ್ಟಿತ್ತು. ನಾವು ಮನೆ ಪಕ್ಕನೇ ಗಾಣ ಇತ್ತು, ಅದನ್ನು ತೊಗೊಂಡು ಬಂದ್ರೆ ಅಂತ ತೊಗೊಂಡು ಬಂದ್ವಿ. ಎಲ್ಲ ಸ್ವಲ್ಪ ರೆಸ್ಟ್ ಮಾಡಿ ಈವ್ನಿಂಗ್ ಟೆಂಪಲ್ ಹೋಗ್ಬೇಕಿತ್ತು. ಅಂದರೆ ನನ್ನ ಅತ್ತೆ ಭೀಮಾ ಉಪವಾಸ ಬಿಡಬೇಕು. ಟೆಂಪಲ್ಗೆ ಹೋಗಿ ಬಂದಮೇಲೆ ಅವರು ಅಲ್ಲಿ ಪ್ರಸಾದ ತಿಂದು ಉಪವಾಸ ಬಿಡೋದು. ಮನೆ ಹತ್ರನೇ ಒಂದು ಶಿವನ ದೇವಸ್ಥಾನ ಇದೆ. ಅಂತೂ ಸಿಕ್ಕಾಪಟ್ಟೆನೇ ಇತ್ತು. ನಾವು ಆದಷ್ಟು ಬೇಗನೆ ಹೋಗಿದ್ವಿ. 5 o'clock 5:30ಗೆ ಹೋಗ್ಬಿಟ್ಟಿದ್ವಿ ನಾವು. ಲೇಟ್ ಆದಷ್ಟು ಜಾಸ್ತಿ ರಶ್ ಆಗುತ್ತೆ ಅಂಥೇಳಿ ನಾನು ಪಾಪು ದರ್ಶನ ತೊಗೊಂಡ್ಬಿಟ್ಟಿದ್ವಿ. ಆಮೇಲೆ ನನ್ನ ಹಸ್ಬೆಂಡ್ ಮತ್ತು ನಮ್ಮಮ್ಮ ತೊಗೊಂಡು ಅವರು ಪ್ರಸಾದ ಎಲ್ಲ ತೊಗೊಂಡು ಬಂದರು. ಅಲ್ಲಿ ತಿನ್ನೋಕ್ಕಾಗಲ್ಲ, ಮನೆಗೆ ತೊಗೊಂಡು ಹೋಗೋಣ ಅಂತೇಳಿ ತೊಗೊಂಡು ಹೋಗ್ತಿದ್ವಿ. ಇವರಿಬ್ಬರು ಉಪವಾಸ ಬಿಟ್ಟ ಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ, ಇವತ್ತು anniversary ಎಲ್ಲ ಕೇಕ್ ಕಟ್ಟಿಂಗ್ ಮಾಡೋಣ ಅಂಥೇಳಿ ಕೇಕ್ ಕೂಡ ತೊಗೊಂಡು ಬಂದಿದ್ದರು. ಕೇಕೆಲ್ಲ ಕಟ್ಟಿಂಗ್ ಮಾಡಿ ನಾನು ಬಂಗಾರಿಗೆಲ್ಲ ತಿನ್ನಿಸಿ, ಅವರಮ್ಮ ನಮಗೆಲ್ಲ ತಿನ್ನಿಸಿ, ಒಂಥರ ಯಾರೂ ಇರಲಿಲ್ಲ, ನಾವಷ್ಟೇ ಮನೆಯಲ್ಲಿರೋ ಒಂದು 3 ಜನ ಅಷ್ಟೇ. ಸಿಂಪಲ್ಲಾಗಿ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಅಂದರೆ ನನಗೆ ಇವತ್ತು ಶಿವರಾತ್ರಿ ಹಬ್ಬದ ದಿನ ಬಂದಿದೆ ನಮ್ಮದು anniversary ಅಂತಲೇ ಒಂಥರ ಸ್ಪೆಷಲ್ ಫೀಲ್ ಆಗ್ತಿತ್ತು. ನಾನು ಈ ಸರಿ ಏನು ಮಾಡಿದ್ದೆ ಅಂದರೆ, ನನ್ನ ಹಸ್ಬೆಂಡ್ಗೆ ಇವಾಗ ಟ್ರೆಂಡಿಂಗಲ್ಲಿದೆ ಅಲ್ಲ ಕಲರ್ ಚೇಂಜ್ ಗಿಫ್ಟ್ ಎಕ್ಸ್ಚೇಂಜ್ ಅನ್ನೋ ಥರ, ಆ ಥರ ಮಾಡೋಣ ಅಂತ ಹೇಳಿದ್ದೆ ನಾವು. ಸೊ ಸೆಲೆಬ್ರೇಷನ್ ಎಲ್ಲ ಆದಮೇಲೆ ನಾವು ಗಿಫ್ಟ್ ಎಕ್ಸ್ಚೇಂಜ್ ಮಾಡಿರೋದನ್ನು ಕೂಡ ಕಂಟಿನ್ಯೂ ಮಾಡಿದ್ದೀನಿ. ಇದು ನಮ್ಮ ಪಾಪು ಬಂದಮೇಲೆ second anniversary. But first anniversary ಏನಾಗಿತ್ತಂದರೆ, last year 14th ಅವಳು ಜಸ್ಟ್ ಹುಟ್ಟಿ 1 ವೀಕ್ ಆಗಿತ್ತು. ನಾನು ಊರಲ್ಲಿದ್ದೆ, ನನ್ನ ಹಸ್ಬೆಂಡ್ ಬಂದು ಬೆಂಗಳೂರಲ್ಲಿ ಇದ್ದರು ಅವರು. ಹಾಗಾಗಿ ಏನು ಸೆಲೆಬ್ರೇಷನ್ ಎಲ್ಲ ಏನು ಮಾಡಿರಲಿಲ್ಲ ನಾವು. ಆ್ಯಕ್ಚುಲಿ ನಮ್ಮ ಪಾಪು ನಮ್ಮದು anniversary ದಿನ ಡೆಲಿವರಿ ಆಗುತ್ತೇನೋ ಅಂತ ಅಂದ್ಕೊಂಡಿದ್ವಿ, ಬಟ್ 1 ವೀಕ್ ಮುಂಚೆ ಆಯಿತು.
ಪೀಸ್ ಕಟ್ ಮಾಡು.
ನೋಡಮ್ ತಗೋ. ಓಯೋ ಊರಮ್ಮ, ಆಕಿ ಮುಂದೆ ಹೆಂಗ್ ಮಾಡಿದ್ರೆ ಹೆಂಗ? ನೀವು ಒಂದ್ ಸ್ವಲ್ಪ ತೊಗೊಂಬರ್ರಿ ಬಾ, ತಿನ್ನ ಅಂತ ಬಾ.
ಏನ? ಹ್ಞೂ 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 ಫ್ರಿಜ್ನಾಗ ಇಟ್ಕೊಡ್ಬೇಕು, ಆಮೇಲೆ ಕಟ್ ಮಾಡಿಕೊಟ್ರೆ ಆಯ್ತು.
ತಗೊಮ್ಮ, ಹೋಗಮ್ಮ ಈಗ. ತಗೋ ಬಂಗಾರ, ತಗೋ ತಗೋ ಬಂಗಾರಿ. ಗಿಫ್ಟ್ ನೀನೇ ಓಪನ್ ಮಾಡಕತ್ತಿ. ನಿನಗೆ ಗೊತ್ತದಾವಿಲ್ಲ, ನಿನ್ನ ಹೆಂಗಾರ ಕಾಣ.
ಹ್ಞೂ
ಫಸ್ಟ್ ಯಾವ ಕಲರ್ ಇರಲಿ?
ಯಾವ್ದೈತೆ ಅದು?
ನೀನು ಆರೆಂಜ್ ಅಂತ ಹೇಳ್ದಲ್ಲ, ಫಸ್ಟ್ ಆರೆಂಜ್.
ಹ್ಞೂ ಹ್ಞೂ ಆರೆಂಜ್ ಕೊಟ್ನಲ್ಲ, ಕೇಕ್ ಕಟ್ ಮಾಡಿದ್ನಲ್ಲ, ಆಯ್ತು.
ಎಲ್ಲಿ ಕೊಟ್ಟಿ? ತೊಗೊಂಬ. 1 2 3 ಆ ಕಡೆ ಅವಳು.
ಹ್ಞೂ ಕೊಡು, ಆಯ್ತು.
ನಂದು ಆರೆಂಜ್ ಬಂಗಾರಿ, ಆರೆಂಜ್ ಕಲರ್ ಗಿಫ್ಟ್ ಇದು.
ಹ್ಞೂ ಕುಡ್ಲ ಆರೆಂಜ್.
ನಿಂದು
ಕೇಕ್ ಕಟ್ ಮಾಡಿ ತಿಂದಿವಲ್ಲ, ಆಯ್ತು.
ಅದ್ರಲ್ಲಿ ಆರೆಂಜ್ ಎಲ್ಲಿತ್ತು?
ಮೇಲೇನಿತ್ತಲ್ಲ, ಫಸ್ಟ್ ಲೇಯರ್ ಅದೇ ಇತ್ತಲ್ಲ ಆರೆಂಜ್.
ಸೈಡ್ ನಂದು ನಿನ್ನ ಕಡೆ ಇಡು, ನಾನು ನಿನ್ನ ಕಡೆ ಇಡ್ತೀನಿ.
ಬಟರ್ ಸ್ಕಾಚ್ ಆಯ್ತು. ಹ್ಞೂ
ವೈಟ್
ವೈಟ್.
ನಮ್ದು ವೈಟ್.
ಹ್ಞೂ ಬಂಗಾರಿಗೆ. ಹ್ಞೂ ತಗೋ ಬಂಗಾರಿ, ನಾನು ಕೊಡ್ಲತ್ತ ಬಂಗಾರಿ.
ಯಾರಿಗ ನೀರು ಹಚ್ಕೋ, ಅವ್ರ ಹಚ್ಕೋ. ಏನಿದು?
Box
From home to okay, ಇದೇನಾ? ಓಹೋ, ವೇಟ್ ತೆಗಿಯೋನು. ಯವ್ವ ಬಂಗಾರ
ಐಟಮ್ಸ್ ಇಟ್ಕೊಳಕ್ಕೆ.
ಒಳಗಡೆ ಅದು
ಹ್ಞೂ
ಎಷ್ಟು?
ಐದು ಸೆಟ್
ಓ
ಜ್ಯುವೆಲ್ರಿ ಸೆಟ್ ಇಡೋಕೆ ಅಂತ.
ಇಷ್ಟ ಬಂಗಾರಿ ಇಲ್ಲೋಡಮ್ಮ. ಓಕೆ, ಇದು ಯೂಸ್ಫುಲ್ ಐತೆ.
ಎಲ್ಲ ಯೂಸ್ಫುಲ್ಲೇ ಇರ್ತಾವೆ ನಾವು.
Okay, next green.
Green. ಏ ನೋಡು ಬಂಗಾರ, ಈಗ ಇವೆಲ್ಲ ನನ್ನ ಹೆಸರು ಹೇಳಿ ಅಗ್ನಿ ತಿಂದ್ಬಿಡ್ತಾಳೆ.
ಗ್ರೀನ್ ನಮ್ಮ ಹತ್ರ ಅಷ್ಟು ದುಡ್ಡು ಇಲ್ಲ ನೀನು, ಅದಕ್ಕೆ ನಾವು ಚಿಪ್ಸು ಲೇಸು.
ಇದಂತ
ಅಯ್ಯೋ ದೇವ್ರೇ, ಬಂಗಾರಿ ಇರಮ್ಮು, ಗ್ರೀನ್ ಏನದು?
ಮುರಿತದ. ಹ್ಞೂ ಹ್ಞೂ
ಓಕೆ ಬಂಗಾರಿ, ಗ್ರೀನ್.
ಹ್ಞೂ ನೆಕ್ಸ್ಟು.
ಯೆಲ್ಲೋ.
ಹ್ಞೂ
ಯೆಲ್ಲೋ.
ಹ್ಞೂ ಬಾಳೆಹಣ್ಣ ಬಂಗಾರಿ.
ಬಂಗಾರ ಅಲ್ಲಿ ನೋಡಮ್ಮ, ಯೆಲ್ಲೋ.
ಎಲ್ಲ ಬಂಗಾರಿ ಕೊಡತ್ತೆ, ನಂಗೆ ಕೊಡತ್ತೆ.
ನಿನಗೆ ಯೆಲ್ಲೋ.
ಎಲ್ಲ ಬಂಗಾರಿ ಐಟಮ್ ಯಾವಾಗ.
ಚಾಕ್ಲೇಟ್ಸ್ ಆ್ಯಕ್ಚುಲಿ ಗೋಲ್ಡ್ ಇದ್ದು ಫೆರೋರಿ. ಫೆರೋರಿ ಬಂಗಾರಿ ಚಾಕ್ಲೇಟ್.
ಹ್ಞೂ ಪರ್ಪಲ್ಲು.
ಪರ್ಪಲ್. ನಾ ಇನ್ನೂ ತೆಗ್ದೇ ನೋಡಿಲ್ಲ.
ಹ್ಞೂ
ಪರ್ಪಲ್.
ಸೇಮ್.
ಶೇಟ್, ಯಾಕ
ನನಗೇನು ಗೊತ್ತು ಯಾಕಂದ್ರೆ.
ತಗೊಂಬ, ತೋರ್ಸು ನೋಡೋಣ. ಬಂಗಾರಿ, ನನ್ನ ಪರ್ಪಲ್ಲು ಫಿಲಿಪ್ಸ್.
ಹ್ಞೂ
ಎಷ್ಟಿದು? 846 ಅಂತ. ನಂದು ಎಷ್ಟು? ಸೇಮ್
ಹ್ಞೂ
ಬಂಗಾರಿ, ಸೇಮ್ ಸೇಮ್ ಟು ಸೇಮ್ ಬಂಗಾರಿ. ಇಲ್ಲ,
ಹ್ಞೂ
ಪಿಂಕ್.
ಪಿಂಕ್ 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 ಇದು.
ಪಿಂಕ್ ನೆನಪಾಗ್ತಿಲ್ಲ ನಂಗೆ. ನಂದು
ಪಿಂಕ್ ಬಾಟ.
ಜಾತ್ರೆ. ಜಾತ್ರೆ ಅಂದ್ರೆ ಜಾತ್ರೆ ಬಂಗಾರಿ. ಛೀ, ದೊಡ್ಡ ಅದಾವಲೇ ನನ್ನ 3 ಸೈಜು ಅಷ್ಟು ದೊಡ್ಡ ಇಲ್ಲ ಚಪ್ಪಲ್.
ಇಲ್ಲ, ಅಲ್ಲಿ ಅಲ್ಲಿ ಇತ್ತದು, ಅಲ್ಲಿ ಐತೆ ನೋಡು, ಬಾಟದಲ್ಲಿ ನಂಬರ್ ಐತೆ ಅದು.
ಮೇ ಬಿ ಇವ್ರು ದೊಡ್ಡದು ಮಾಡಿರ್ಬೇಕು ಅವರು.
ಹ್ಞೂ
ಓಕೆ, ಕೊಡು ಈ ಕಡೆ.
ಹ್ಞೂ ನೆಕ್ಸ್ಟು.
ವೈಟ್, ಪಿಂಕ್ ಬಂಗಾರಿ. ನಮ್ದೆಲ್ಲ ಲೋ ಬಜೆಟ್ ಅಮ್ಮ. ಸ್ಕೈ ಬ್ಲೂ.
ಹ್ಞೂ ಸ್ಕೈ ಬ್ಲೂದು ಇದು.
ನಮ್ದು ಬ್ರಷ್.
ಇದು ತಗೋ ಸೆಟ್ಟು, ಜ್ಯುವೆಲ್ರಿ ಸೆಟ್.
ಬ್ರಷ್.
ಎಲ್ಲರಿಗೊಂದೊಂದು ಬಂಗಾರಿ, ಆಲ್ ಇನ್ ಒನ್.
ಇಲ್ಲೆಲ್ಲ ಫಿಂಗರ್ ರಿಂಗೇ ಅನ್ಕೊಂಡು ನಾನು. ಇಲ್ಲಿ ಇಯರ್ ರಿಂಗು, ಇಲ್ಲಿ ಚೈನ್.
ಹ್ಞೂ
ಬಂಗಾರ ಇದ್ದದ್ದು ಚಿಕ್ಕದ ಬಂಗಾರಿಗೆ ಎಲ್ಲ.
ಹ್ಞೂ ಮತ್ತು ಬಂಗಾರಿ
ಆಮು ನಿಂಗೆ ಎಲ್ಲ.
ಎಲ್ಲ ನೀನೇ ತೊಗೊಂಬಿಡುವ.
Next black, last and final.
Black.
ಫೋನ್ ಬಂಗಾರಿ, ಹೊಸ ಫೋನ್ ನಿಮ್ಮ ಡ್ಯಾಡಿಗೆ.
Thank you, thank you.
ಬಂಗಾರಿ, ನಂಗೆ ಮೈಕ್ ತಗೊಳ್ಳೋದಿದ್ರೆ ಯಾವಾಗೋ ತಗೊಂತಿದ್ದ.
Thank you Bangari.
ಫಸ್ಟ್ ಅರ್ನಿಂಗ್ ಬರಲಿ ಯೂಟ್ಯೂಬಿಂದ ಅಂತಲೇ ವೇಟ್ ಮಾಡಿದ್ದಿಲ್ಲ. ಇದು ನೋಡೋಣ ಏನಾಗುತ್ತೆ ಅವಳಿಗೆ. ಬಟ್ ಇದನ್ನ ನಾನು ಬಂಗಾರಿ ಫಸ್ಟ್ ಅರ್ನಿಂಗ್ ಬಂದಮೇಲೆ ಯೂಸ್ ಮಾಡ್ತೀನಿ, ಅಲ್ಲಿವರೆಗೂ ಮಾಡಲ್ಲ. ನನ್ನ ಟಾರ್ಗೆಟ್ ಅದು ಕೊಟ್ಟು, ಬಟ್ ಫಸ್ಟ್ ಅರ್ನಿಂಗ್ ಬಂದಮೇಲೆ ಯೂಸ್ ಮಾಡ್ತೀನಿ.
ಹ್ಞೂ ಹ್ಞೂ
ಓಕೆ, ಠಂಟಣ ಆಯಿತು ಗಿಫ್ಟ್ಗಳು.
ಓಕೆ. ಅದು
ಫೋನ್ದು ಏನಕ್ಕೆ ಎಕ್ಸೈಟ್ಮೆಂಟ್ ಇಲ್ಲ ನಿನಗೆ? ಯಾಕೆ ಡೌಟ್ ಬಂತು?
ಇಲ್ಲಿ ಇತ್ತಲ್ಲ, ಮತ್ತೆ ಒಳ್ಳೆ ಇಲ್ಲೇ ಇತ್ತು, ಅವಿ ಹೋದ್ರೂ ಇಲ್ಲೇ ಇತ್ತಲ್ಲ ಬಿಡು, ಈಕೆ ಹಂಗೆ ತೊಗೊಳೋಣ ಅಂತ ಸುಮ್ಮನೆ.
ಈ
ಈ
ನೋಡ್ ಬಂಗಾರಿ, ಏನು ಸರ್ಪ್ರೈಸ್ ಬೆಲೆನೇ ಇಲ್ಲ. 75,000 ಕೊಟ್ಟಿನ ಅದು ಫೋನಿಗೆ ಬಂಗಾರಿ.
ಏನು?
75,000 ಅದಕ್ಕೆ. ಏನು ಸರ್ಪ್ರೈಸ್ ರಿಯಾಕ್ಷನ್ ಇಲ್ಲ ಬಂಗಾರಿ.
ಹ್ಞೂ, ಸರ್ಪ್ರೈಸ್ ಆಗ್ಬಿಟ್ಟೆ.
ನನ್ನ ಗೂಗಲ್ ಪಿಕ್ಸೆಲ್ 10.
ಹ್ಞೂ
1 2 3 4 5 6 7 ಒಂದು ಕೇಕ್ ಇದು ಕೂಡು.
ಹ್ಞೂ ಹ್ಞೂ
ನಿಂಗೆ ಯಾವುದು ಗಿಫ್ಟ್ ಇಷ್ಟ ಆಯಿತು?
ಫೋನು, ಅಫ್ಕೋರ್ಸ್ ಫೋನು ಕಾಸ್ಟ್ಲಿದೈತೆ, ಬೇಕಾಗಿದ್ದು, ಇಂಪಾರ್ಟೆಂಟ್ ಇತ್ತು ಅಲ್ಲ, ಇಂಪಾರ್ಟೆಂಟ್ ಯೂಸ್ ಇತ್ತು ಅದು.
ಕಾಸ್ಟ್ಲಿ ಇದ್ರೆ ಇಷ್ಟ.
ಇವೆಲ್ಲ ಆಲ್ರೆಡಿ ಇದ್ವಲ್ಲ.
ಯಾವ್ದು ಅನ್ಕೊಂಡಿರ್ಲಿಲ್ಲ ಇದು ಕೊಡ್ತೀನಂತ?
ಇದೇ ಫೋನೇ.
ಅನ್ಕೊಂಡಿರ್ಲಿಲ್ಲ ನಾ ಕೊಡ್ತೀನಂತ.
ಹ್ಞೂ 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 ಹ್ಞೂ
ಅದ್ಬಿಟ್ಟು
ಅಷ್ಟೇ. ಇವು ಯಾವ ಬಾಳೆಹಣ್ಣು ಇವೆಲ್ಲ ಟೂತ್ ಬ್ರಷ್ ಅನ್ಕೊಂಡಿದ್ದಿಲ್ಲ ನಾನು.
ಯಾವ್ದು ಇಷ್ಟ ಆಯಿತು ಅಂದರೆ
ಯಾವುದಿಲ್ಲ.
ಇದು ಓಕೆ, ನಮ್ಮ ಬಂಗಾರಿಗೂ ಬರುತ್ತಂತ.
ಹ್ಞೂ
ಇದು ಇಷ್ಟ, ಬಟ್ ನಂಗೆ ಇವಾಗೆ ತಗೊಳ್ಳೋದು ಇರಲಿಲ್ಲ.
ಹ್ಞೂ.
ಇದು ಓಕೆ, ಇದು ಇಷ್ಟ ಆಯಿತು. ನಿಮಗೂ ಕೂಡ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ರಿಗೂ ಯಾವ ಗಿಫ್ಟ್ ಇಷ್ಟ ಆಯಿತು ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. Thank you.